ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ರಾಜ್ಯದ ಮೊದಲ ಸಂಪೂರ್ಣ ವಿಮಾ ಪಂಚಾಯಿತಿಯಾಗಿ ಆಯ್ಕೆಯಾಗುವ ಮೂಲಕ ಪ್ರಶಸ್ತಿ ಪಡೆದು ರಾಜ್ಯದ ಇತರ ಗ್ರಾಮ ಪಂಚಾಯಿತಿಗಳಿಗೆ ಮಾದರಿಯಾಗಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಹಾಗೂ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಯೋಜನೆಯಡಿ ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ಎಲ್ಲರಿಗೂ ವಿಮೆ ಮಾಡಿಸುವ ಮೂಲಕ ರಾಜ್ಯದಲ್ಲೇ ಸಂಪೂರ್ಣ ವಿಮೆ ಪಡೆದ ಮೊದಲ ಗ್ರಾಮ ಪಂಚಾಯಿತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸಿಬ್ಬಂದಿಗೆ ಪ್ರಶಸ್ತಿ ನೀಡುವ ಮೂಲಕ ಪ್ರೋತ್ಸಾಹಿಸಲಾಗಿದೆ. ಕೇಂದ್ರ ಸರ್ಕಾರದ ಈ ಯೋಜನೆಗಳ ಅಡಿ ಕಡಿಮೆ ಹಣದಲ್ಲಿ ಜೀವ ವಿಮೆ ಮಾಡಿಸಿದರೆ ಅಪಘಾತವಾದ ಸಂದರ್ಭಗಳಲ್ಲಿ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರವೇ ಭರಿಸಲಿದೆ. ಆಕಸ್ಮಿಕ ಸಾವು ಸಂಭವಿಸಿದಲ್ಲಿ ಅಂತಹ ಕುಟುಂಬಕ್ಕೆ ವಿಮಾ ಹಣ ಪಾವತಿ ಮಾಡುವ ಯೋಜನೆ ಇದಾಗಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಸುಧಾ ಗ್ರಾಮ ಪಂಚಾಯಿತಿ ವತಿಯಿಂದ ಗ್ರಾಮದ ಮನೆ ಮನೆಗೆ ತೆರಳಿ ಜೀವ ವಿಮೆ ಬಗ್ಗೆ ಮಾಹಿತಿ ನೀಡಿ ವಿಮೆ ಮಾಡಿಸಿದ್ದು, ಇದರಿಂದ ಜೀವನಕ್ಕೆ ಭದ್ರತೆ ದೊರೆತಂತಾಗಿದೆ ಎಂದು ಹೇಳಿದರು.
ಆಟೋ ಮುಖಾಂತರ ಪ್ರಚಾರ ಮಾಡಿ ನಮಗೆ ಇಂಥ ಒಂದು ನಿಗದಿತ ದಿನಾಂಕಕ್ಕೆ ಬರ್ತೀವಿ ಅಂತ ಹೇಳಿದರು. ಆ ಸಮಯದಲ್ಲಿ ಕ್ರೈಸ್ಟ್ ಕಾಲೇಜ್ ವಿದ್ಯಾರ್ಥಿಗಳು ಸಹ ಮನೆ ಮನೆಗೂ ಬಂದು ವಿಮೆ ಆಗಿದೆಯಾ ಇಲ್ವಾ ಅಂತ ಕ್ರೈಸ್ಟ್ ಕಾಲೇಜ್ ವಿದ್ಯಾರ್ಥಿಗಳು ಮತ್ತು ಸದಸ್ಯರು ಒಂದು ಸರ್ವೇನ್ ಮಾಡಿಕೊಂಡ್ರು. ಇದರಿಂದ ನಮ್ಮ ಪಂಚಾಯಿತಿಯಲ್ಲಿರೋ ನಮಗೆಲ್ಲರಿಗೂ ತುಂಬ ಖುಷಿ ಆಗುತ್ತೆ. ಇದೇ ರೀತಿ ಇನ್ನೂ ಹಲವಾರು ಪ್ರಶಸ್ತಿಗಳು ನಮ್ಮ ಪಂಚಾಯಿತಿಗೆ ಬರಬೇಕು ಅನ್ನೋದು ನಮ್ಮ ಆಸೆ.
ಮತ್ತೋರ್ವ ಫಲಾನುಭವಿ ಚಿತ್ರ ಕೆನರಾ ಬ್ಯಾಂಕ್ ಸಹಯೋಗದಲ್ಲಿ ಶಿಬಿರ ನಡೆಸಿ ವಿಮೆ ಮಾಡಿಸಲಾಗಿದೆ. ಇದೀಗ ಗ್ರಾಮದಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ಜೀವ ವಿಮೆ ಹೊಂದಿರುವ ಗ್ರಾಮ ಪಂಚಾಯಿತಿ ನಮ್ಮದಾಗಿದೆ ಎಂದು ಹೇಳಿದರು.
ಎಂ ಜೆ ಜೆ ವೈ ಮತ್ತು ಪಿ ಎಂ ಎಸ್ ವೈ ಅದ್ರ ಸ್ಕೀಮು ನಮಗೆ ಜಾಸ್ತಿ ಇಷ್ಟ ಆಯಿತು. ನಮ್ಮ ಮನೇಲಿ ಫಸ್ಟ್ ಯಾರು ಮಾಡಿಸಿರಲಿಲ್ಲ. ಇವಾಗ ಆ ಸ್ಕೀಮ್ ಗೊತ್ತಾಗಿದ ಮೇಲೆ ನಾವು ಮಾಡಿಸಿದ್ದೀವಿ. ಅಂದರೆ ನಮ್ಮಂಥ ಬಡವರಿಗೆ ಕಡಿಮೆ ಇದು ಬಜೆಟಲ್ಲಿ ಇದಾಗ್ತಾ ಇರೋದು ತುಂಬ ಚೆನ್ನಾಗಿದೆ ಸರ್ ನಮಗೆ.
ಸಮೀಕ್ಷೆಯಲ್ಲಿ ಭಾಗಿಯಾಗಿದ್ದ ಭಾರತಿ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳ ಜೊತೆ ಪ್ರತಿ ಮನೆ ಮನೆಗೆ ತೆರಳಿ ಕೇಂದ್ರ ಸರ್ಕಾರದ ಜೀವ ವಿಮೆಗಳ ಬಗ್ಗೆ ಅರಿವು ಮೂಡಿಸಲಾಗಿತ್ತು. ಈಗ ಸಂಪೂರ್ಣ ವಿಮಾ ಪಂಚಾಯಿತಿಯಾಗಿ ಮರಸೂರು ಗ್ರಾಮ ಪಂಚಾಯಿತಿ ಆಯ್ಕೆಯಾಗಿರುವುದು ಖುಷಿ ತಂದಿದೆ ಎಂದು ತಿಳಿಸಿದರು.
ಒಂದು ಮನೆನೂ ಬಿಡ್ದಿರ ಎಲ್ಲ ಮನೆಗೂ ಹೋಗಿ ಸರ್ವೆ ಮಾಡಿದ್ರಿ. ಕೆಲವೊಬ್ರು ಮೊದಲೇ ಮಾಡಿಸಿದ್ರು, ಇನ್ನು ಸ್ವಲ್ಪ ಜನ ಮಾಡಿಸಿರ್ಲಿಲ್ಲ. ಎಲ್ಲ ಯಾರ್ಯಾರು ಮಾಡಿಸಿಲ್ಲ ಅನ್ನೋರಿಗೆಲ್ಲ ಮಾಡಿಸೋ ಥರ ಅವ್ರನ್ನ ಮನವೊಲಿಸಿ ಎಲ್ಲರೂ ಒಬ್ಬರು ಬಿಡ್ದಿರ ಇಡೀ ಮರಸೂರು ಪಂಚಾಯತಿಲಿ ಒಂದು ಮನೆನೂ ಬಿಡ್ದಿರ ಎಲ್ಲರೂ ವಿಮೆ ವಿಮೆ ಮಾಡಿಸ್ಕೊಂಡಿದ್ದಾರೆ. ಅದರಿಂದ ನಮ್ಗೆ ತುಂಬ ಖುಷಿಯಾಗಿದೆ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುರುಳಿ ಮರಸೂರು ಗ್ರಾಮದಲ್ಲಿ ಮೂರು ಸಾವಿರದ ಐನೂರ ಐವತ್ತು ಕುಟುಂಬಗಳಿದ್ದು ಹದಿನೈದು ಸಾವಿರದ ಐನೂರ ಮೂವತ್ತೊಂದು ಗ್ರಾಮಸ್ಥರು ವಾಸವಾಗಿದ್ದಾರೆ. ಇವರಲ್ಲಿ ಏಳು ಸಾವಿರದ ಇನ್ನೂರ ನಲವತ್ತೆರಡು ಜನ ಮೊದಲೇ ಜೀವ ವಿಮೆ ಹೊಂದಿದ್ದರು. ಇನ್ನುಳಿದವರಿಗೆ ಗ್ರಾಮ ಪಂಚಾಯಿತಿ ಜೀವ ವಿಮೆ ಮಾಡಿಸಿಕೊಟ್ಟಿದೆ ಎಂದು ತಿಳಿಸಿದರು.
ಏಳು ಸಾವಿರದ ಇನ್ನೂರ ನಲವತ್ತೆರಡು ಜನ ಒಂದಲ್ಲ ಒಂದು ವಿಮೆಯನ್ನು ಹೊಂದಿದ್ದರು. ನಾವು ಸಮೀಕ್ಷೆ ಮಾಡಿ ಕಾರ್ಯಕ್ರಮ ಪ್ರಾರಂಭ ಮಾಡುವ ಪೂರ್ವ ನಂತರದಲ್ಲಿ ಉಳಿದ ಜನಸಂಖ್ಯೆ ಸಾವಿರದ ಏಳ್ನೂರ ಎಪ್ಪತ್ತಾರನ್ನು ಸಹ ನಾವು ಯಶಸ್ವಿಯಾಗಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಡಿ ಎಲ್ಲರನ್ನೂ ಸಹ ನೋಂದಾಯಿಸಿ ಶೇಕಡ ನೂರರಷ್ಟು ವಿಮೆಯನ್ನು ಹೊಂದಿರತಕ್ಕಂಥ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಿರತಕ್ಕಂಥ ಹೆಗ್ಗಳಿಕೆಯನ್ನು ಹೊಂದಿರ್ತೇವೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ರೆಡ್ಡಿ ಪ್ರತಿಯೊಬ್ಬರಿಗೂ ಜೀವ ವಿಮೆ ಅತ್ಯವಶ್ಯಕವಾಗಿದೆ. ಹೀಗಾಗಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಯೋಜನೆಯಡಿ ಎಲ್ಲ ಗ್ರಾಮಸ್ಥರಿಗೂ ಜೀವನ ಭದ್ರತೆ ಒದಗಿಸುವ ಮೂಲಕ ಮೈಲುಗಲ್ಲು ಸಾಧಿಸಿದ್ದೇವೆ. ಜಿಲ್ಲಾ ಪಂಚಾಯಿತಿಯಿಂದ ಪ್ರಶಸ್ತಿ ನೀಡಿ ಗೌರವಿಸಿರುವುದರಿಂದ ತಮಗೆಲ್ಲರಿಗೂ ಮತ್ತಷ್ಟು ಉತ್ಸಾಹ ದೊರೆತಂತಾಗಿದೆ ಎಂದರು.
ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿಯನ್ನು ಮಾಡಬೇಕಂತ ನಮ್ಮ ಕನಸಿತ್ತು. ಈಗ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿಯನ್ನಾಗಿ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿ ಎಂದು ಘೋಷಣೆ ಮಾಡಿ ನಮಗೆ ಪ್ರಮಾಣ ಪತ್ರವನ್ನು ಸಹ ವಿತರಣೆ ಮಾಡಿರ್ತಾರೆ.
ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನಗೊಳಿಸಿ ಜನರ ಮನೆ ಬಾಗಿಲಿಗೆ ತಲುಪಿಸುವಲ್ಲಿ ಮರಸೂರು ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು ಮತ್ತು ಸಿಬ್ಬಂದಿಯ ಶ್ರಮ ಸ್ವಾಗತಾರ್ಹವಾಗಿದ್ದು, ಇದೇ ರೀತಿ ಬೇರೆ ಗ್ರಾಮ ಪಂಚಾಯಿತಿಗಳು ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನ ಮಾಡಿದ್ದಲ್ಲಿ ಸಾರ್ವಜನಿಕರಿಗೆ ಯೋಜನೆಗಳ ಲಾಭ ಸಂಪೂರ್ಣವಾಗಿ ದೊರೆಯುವಲ್ಲಿ ಅನುಮಾನವಿಲ್ಲ.